ನಗರದ ಪ್ರವಾಸಿ ಮಂದಿರದಲ್ಲಿ ಕನ್ನಡ ಸೇನೆ ಕರ್ನಾಟಕ ಸಂಘಟನೆಯ ತಾಲೂಕು ಘಟಕಕ್ಕೆ ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆಯನ್ನು ನಡೆಸಲಾಯಿತು. ತಾಲೂಕು ಅಧ್ಯಕ್ಷರಾದ ಸಾಮಿದ್ ಸಾಬ್ ಕಿಡದೂರು ಮಾತನಾಡಿದ ಅವರು, ಕನ್ನಡ ನಾಡ, ನುಡಿ, ಜಲ ಸಂರಕ್ಷಣೆ ನಮ್ಮ ಧ್ಯೇಯ ಆಗಿರಲಿ. ಪ್ರಾಮಾಣಿಕ ನಿಷ್ಠೆ ಸಂಘದ ಪದಾಧಿಕಾರಿಗಳ ಉಸಿರಾಗಿರಲಿ. ನೊಂದು ಬೆಂದವರಿಗೆ ಬೆಳಕಾಗಿ ಈ ಕನ್ನಡ ಸೇನೆ ಕರ್ನಾಟಕ ಸಂಘದ ಹೆಸರು ಬೆಳೆಯಲಿ ಎಂದರು. ಕಾನೂನು ಸಲಹೆಗಾರರಾದ ಬಸವರಾಜ ನಾಯಕ ವಕೀಲರು, ನಗರ ಘಟಕದ ಅಧ್ಯಕ್ಷ ಶ್ರೀನಿವಾಸ ಮಲ್ಲಿಗೆಮುಡಿ, ತಾಲೂಕು ಉಪಾಧ್ಯಕ್ಷ ಶಿವಣ್ಣ ನಾಯಕ, ಮಾಧ್ಯಮ ಸಲಹೆಗಾರ ಸೈಯದ್ ಬಂದೇನವಾಜ, ಯುವ ಘಟಕದ ಅಧ್ಯಕ್ಷ ನವೀನ ದೊಡ್ಡಮನಿ, ನಗರ ಘಟಕದ ಉಪಾಧ್ಯಕ್ಷ ವೀರೇಶ ಕಂದಗಲ್, ತಾಲೂಕು ಸಂಚಾಲಕರಾದ ಮಹೇಶ ಸುಕಾಲಪೇಟೆರನ್ನು ಆಯ್ಕೆ ಮಾಡಲಾಯಿತು. ಇನ್ನು ಇದೇ ಸಮಯದಲ್ಲಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ತಾಲೂಕು ಸಮಿತಿ ಅಧ್ಯಕ್ಷ ಹಾಗೂ ಖಜಾಂಚಿ ರವರಿಗೆ ಸನ್ಮಾನಿಸಲಾಯಿತು. ಈ ವೇಳೆ ಶರಣಪ್ಪ ರೈತನಗರ ಕ್ಯಾಂಪ್, ಲಿಂಗರಾಜ, ಆನಂದ ದೇಸಾಯಿ, ಚೇತನ ಕೆ ಬೀರಪ್ಪ, ವೀರಭದ್ರಸ್ವಾಮಿ, ಮುದಿಯಪ್ಪ, ಹೊಸಗೇರಪ್ಪ, ಶರಣಬಸವ, ಶ್ರೀನಿವಾಸ, ನಿಂಗಪ್ಪ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಇದ್ದರು.